ಹಳೆ ಪಿಂಚಣಿ ಯೋಜನೆ ಮರು ಜಾರಿಗೊಳಿಸಿ ಯಶವಂತ್ ನರಸಪ್ಪನವರ್. ನವಲಗುಂದ. ಸರ್ಕಾರಿ ನೌಕರರಿಗೆ ಮಾರಕವಾಗಿರುವ ಎನ್ಪಿಎಸ್ ರದ್ದುಗೊಳಿಸಿ ಹಳೆ ಪಿಂಚಣಿ ಯೋಜನೆ ಮರು ಜಾರಿ ಮಾಡಬೇಕೆಂದು ರಾಜ್ಯ ಸಂಘಟನಾ ಕಾರ್ಯದರ್ಶಿ ಯಶವಂತ್ ನರಸಪ್ಪರವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಕುರಿತು ತಹಶೀಲ್ದಾರರ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿ ಮಾತನಾಡಿದ ಅವರು, ಚುನಾವಣೆ ಪೂರ್ವದಲ್ಲಿ ರಾಜಕೀಯ ಪಕ್ಷಗಳು ಒಪಿಸಿ ಒಪಿಎಸ್ ಜಾರಿಗೊಳಿಸುವುದಾಗಿ ಘೋಷಿಸಿದರು. ಆದರೆ ಇಲ್ಲಿಯವರೆಗೆ ಕೇವಲ ಸಮಿತಿ ರಚನೆ ಆಗಿದೆಯೇ ಹೊರತು ಸ್ಪಷ್ಟ ನಿರ್ಧಾರ ಕೈಗೊಂಡಿಲ್ಲ. ಈ ಕೂಡಲೇ ಸದ್ಯ ಜಾರಿಯಲ್ಲಿರುವಂತಹ ಎನ್ಪಿಎಸ್ ಹಾಗೂ ಕೇಂದ್ರದಲ್ಲಿ ಜಾರಿ ತರುವಂತಹ ಯುಪಿಎಸ್ ಅನ್ನ ತೆಗೆದುಹಾಕಿ ಹಳೆ ಪಿಂಚಣಿ ವ್ಯವಸ್ಥೆಯನ್ನ ಜಾರಿಗೆ ತರಬೇಕೆಂದು ಸರ್ಕಾರಕ್ಕೆ ಒತ್ತಾಯ ಮಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ಘಟಕದ ಅಧ್ಯಕ್ಷ M N Vaggar, N Y Kalasapur, Muttu Chikkanaragunda, S F Neeralagi, Nagaraj Ganiger, Mahadevi Bijjargi, Basavaraj Sanadi, Satish Kore, Revanasiddha Dengi, Anil Kalasannavar, Yallappa Dalavayi ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಗಂಗಾಧರ್ ಕತ್ತಿ, ಬಂಡಾಯ Express ನ್ಯೂಸ್, ನವಲಗುಂದ.